ನೋಡಿ, ಇಲ್ಲೆಲ್ಲ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ ಬಂಧುಗಳೇ. ಸೊ ಇದು ಯಾವ ತರ ಕಾಮಗಾರಿ ಗೊತ್ತಿಲ್ಲ, ನೋಡ್ಬೇಕು, ಕಾದು ನೋಡೋಣ. ಸೊ ಇಲ್ಲೆಲ್ಲ ಅಗದು ಬಗದು ಎಲ್ಲ ನೋಡಿ, ಎಲ್ಲ ಗುಂಡಿಗಳೆಲ್ಲ ಮುಚ್ತಾ ಇದ್ದಾರೆ. ಸೊ ನೋಡಿ, ತಿರುವುಗಳಲ್ಲಿ ಜೋಪಾನ ಬಂಧುಗಳೇ. ಸೊ ಬರ್ತಕ್ಕಂಥ ವಾಹನಗಳು ಹಾರ್ನ್ ಮಾಡಲ್ಲ ನೋಡಿ, ಹಿಂಗ್ ಬಂದ್ಬಿಡ್ತಾರೆ, ಸಡನ್ ಆಗಿ ಬರ್ತಾರೆ. ಜೋಪಾನ. ಅದ್ರಲ್ಲೂ ನಮ್ಮ ಕರ್ನಾಟಕ ಸಾರಿಗೆ ಎತ್ತದ ಕೈ, don't care, ಹಿಂದೆ ಮುಂದೆ ಯಾವ್ದು ನೋಡಲ್ಲ, ನುಗ್ತಿರೋದೆ ಗುದ್ದುತ್ತಿರೋದೆ ಅಷ್ಟೇ. ಇವರು ಯಾಕೆ ಇತ್ತೀಚೆಗೆ ಹಾರ್ನ್ ಮಾಡಲ್ಲ, ಇವರು ಬುದ್ಧಿಗಳು ಕಲ್ತ್ಕೊಂಡ್ಬಿಟ್ಟವ್ರೆ. ಸೊ ಕಳೆದ ಒಂದು ವಾರಗಳ ಹಿಂದೆ, ಒಂದು ವಾರ ಆಯ್ತೇನೋ ಗೊತ್ತಿಲ್ಲ, ಒಂದ್ ಐದ್ ದಿನ ಅನ್ಕೋತೀನಿ, ಐದು ಆರು. ಹಾ ಸೊ ಇಲ್ಲೊಂದು ಕಾರು ಅಪಘಾತಕ್ಕೆ ಒಳಪಟ್ಟಿತ್ತು. ಆ ಕಾರ್ನ ತೆಗೆದುಕೊಂಡು ಹೋಗಿಲ್ಲ. ಏನಕ್ಕೆ ಅವರು ಕಾರ್ನ ಹಿಂಗೆ ಬಿಟ್ಟೋಗಿದ್ದಾರೆ ಅಂತಾನೂ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲೆಲ್ಲ ಮುಚ್ಚಿದ್ದಾರೆ, ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲೆಲ್ಲ ಹುಲ್ಲೆಲ್ಲ ಬಗದೋಗಿತ್ತು, ಇಲ್ಲೆಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ರಸ್ತೆ ಕಾಮಗಾರಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪ್ರಗತಿಯಲ್ಲಿದೆ. ನೋಡೋಣ ಮುಂದೆ ಯಾವ ತರ ಕೆಲಸ ಕಾಮಗಾರಿಗಳು ಮಾಡ್ತಾರೋ, ಇದೊಂದು ಬಹು ನಿರೀಕ್ಷೆ. ಸೊ ಆ ಕಾರ್ಗೋಸ್ಕರ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ನೋಡಿ, ಕಾರು ಇಲ್ಲಿ ಅಪಘಾತಕ್ಕೆ ಒಳಗಾಗಿತ್ತು. ಅವ್ರು ಹೇಳಿದ್ದಂತ ಒಂದು ಹೇಳಿಕೆ, ಆ ಏನು ಕರ್ನಾಟಕ ಸಾರಿಗೆ ವಾಹನ ಬಂದ್ ಬಂದಾಗೆ ಬಂದ್ಬಿಟ್ಟ ಸಾರ್, ಹಾರ್ನ್ ಮಾಡಿಲ್ಲ, ಆದ್ರಿಂದ ನಾನು ಲೆಫ್ಟ್ ತಕೊಂಡೆ ಬಂದ್ ಇಲ್ಲಿ ಗುದ್ಕತ್ತು ಅಂತ ಹೇಳಿದ. ಸೊ ಇದೇ ಸ್ಥಳ ಇದ್ದದೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ನೋಡಿ, ಅವ್ರು ಹಾರ್ನೇ ಮಾಡಲ್ಲ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಹಾ ನೋಡಿ ಹಿಂಗೇ ಬಂತು ಸರ್ ಅಂತ ಹೇಳಿದ್ದು. ಹಾ ನೋಡಪ್ಪ, ಒಂದ್ ಹಾರ್ನ್ ಹಾಕ್ಬಿಡೋಣ. ನೋಡಿದ್ರ, ಹಾರ್ನ್ ಮಾಡ್ಲಿಲ್ಲ, ಇಲ್ಲಿ ಗಂಟ ಬಂದ. ಹ್ಮ್ ನೋಡಿದ್ರಲ್ಲ. ಹಾ ನೋಡಿ, ಈ ಗಾಡಿ ಪಾಪ ಈಗ ಒಡ್ಕೊಂಡೋಗಿ ಸೈಡಲ್ಲಿ ಬಿದ್ದಿದೆ. ಹಾ ಈಗ ನೋಡಿ, ಇದು ಪ್ರತ್ಯಕ್ಷ ಸಾಕ್ಷಿ ಎದುರುಗಡೆನೆ ಸಿಕ್ಬಿಡ್ತು. <laughs> ಹಾರ್ನ್ ಮಾಡಲ್ಲ. ದಯವಿಟ್ಟು ತಿರುವುಗಳಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ಹಾರ್ನ್ ಮಾಡಿ. ಯಾಕೆ ಹಾರ್ನ್ ಮಾಡಲ್ಲ ನಿಮ್ಗೆ ಅಂತ ಗೊತ್ತಾಗ್ತಾ ಇಲ್ಲ. ಒಂದೇ ಸುಮ್ಮನೆ ನಂಗೆ ಟಚ್ ಮಾಡಿದ್ರೆ ಆಯ್ತು, ಮುಗಿದೋಯ್ತಪ್ಪ, ಹಾರ್ನ್ ಬರ್ತದೆ. ನೋಡಿ ಪಾಪ, ಆಯ್ತು ಒಂದು ಐದಾರು ದಿನ ಆಯ್ತು ನೋಡಿ, ವಾಹನ ತೆಗೆದುಕೊಂಡು ಹೋಗಿಲ್ಲ, ಯಾಕೆ ಈ ಥರ ಬಿಟ್ಟೋಗಿದ್ದಾರೆ ಅಂತಲೂ ಗೊತ್ತಾಗ್ತಿಲ್ವಲ್ಲ. ಛೇ, ಅವ್ರ ಸಮಸ್ಯೆ ಏನಂತ ನಾವು ನಾವು ಊಹೆ ಮಾಡೋಕ್ಕಾಗಲ್ಲ. ಮನುಷ್ಯನಿಗೆ ನಾನಾ ಥರ ಸಮಸ್ಯೆಗಳಿರ್ತದೆ. ಪಾಪ ಅವ್ರಿಗೆ ಏನು ಪ್ರಾಬ್ಲಮ್ ಇದೆ, ಏನು ಕಷ್ಟ ಅಂತ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಹಾಂ, ಅದು ಯಾರ ತಾವ ಕಾರ್ ಇಸ್ಕೊಬಂದು ಹಾಂ ಇಲ್ಲಿ ಬಿಟ್ಬಿಟ್ಟು ಹೊರ್ಟೋಗಿದ್ದಾರೆ. ಹಾಂ, ಅಯ್ಯೋ ದೇವ್ರೇ. ಸೊ ದಯವಿಟ್ಟು ಹಾರ್ನ್ ಮಾಡ್ರಪ್ಪ. ಹಾಂ, ಯಾವನೋ ಮಾಡೋದು ತಪ್ಪಿಂದ ನೋಡಿ ಇವ್ರಿಗೆ ಶಿಕ್ಷೆ. ಹ್ಞೂ ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ.
ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು, ಭಕ್ತಾದಿಗಳು ಯಾವುದೇ ಕಾರಣಕ್ಕೂ ಎಣ್ಣೆ ಹೊಡ್ಕೊಂಡ್ ಬರಬೇಡಿ. ಅರ್ಥ ಆಯ್ತಾ? ಎಣ್ಣೆ ಹೊಡ್ಕೊಂಡ್ ಬಂದ್ರೆ ಅಪಘಾತ ಅನಾಹುತಗಳು ಕಟ್ಟಿಟ್ಟ ಬುತ್ತಿ. ನಾನು ಸಾಕಷ್ಟು ನೋಡಿದ್ದೀನಿ. ಅರ್ಥ ಆಯ್ತಾ? ಎಣ್ಣೆ ಡ್ರಿಂಕ್ಸ್ ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ಬರಬೇಡಿ. ನಾನು ನೂರು ಸಲ ಅಲ್ಲ ಸಾವಿರ ಸಲ ಹೇಳ್ತಾ ಇರ್ತೀನಿ, ಮದ್ಯಪಾನ ಮಾಡಿದಂತಹ ವಾಹನಗಳು ಅಪಘಾತಕ್ಕೆ ಈಡಾಗ್ತವೆ. ಸೊ ನಾನು ಲಾಸ್ಟ್ ಟೈಮು ಏನ್ ತಾಳು ಬೆಟ್ಟದ ಕೆಳಗಡೆ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ ನೋಡಿ. ಇಲ್ಲೆಲ್ಲ ಕೆಲಸ ಕಾಮಗಾರಿಗಳು ಪ್ರಗತಿಯಲ್ಲಿದೆ ಬಂಧುಗಳೇ. ಸೊ ಈಗ ತಾನೇ ನಮ್ಮ ಜೆ ಸಿ ಬಿ ಆಪರೇಟರ್ ಅವರು ಬಂದಿದ್ದಾರೆ. ಪಾಪ ತಿಂಡಿ ಮಾಡ್ತವ್ರೆ. ನಾನು ನೋಡಿದ್ರೆ ಸಾರ್ ಅನ್ನೋರು ಇರ್ಲಿ, ತಿಂಡಿ ಮಾಡಲಿ, ಬರುವಾಗ ಮಾತಾಡಿಸ್ತೀನಿ. ಎಸ್, ನಮ್ಮ ಕೌದಳ್ಳಿಯಿಂದ ಬಹಳ ಚೆನ್ನಾಗಿ ಆಚೀಚೆ ಮಣ್ಣನ್ನ ತೆಗೆದವ್ರೆ. ಸೊ ಈ ತಾಳ್ಬೆಟ್ಟದಿಂದ ಸರಿಯಾಗಿ ತೆಗಿತಾ ಇಲ್ವಲ್ಲ, ಯಾಕಂತ ಗೊತ್ತಾಗ್ತಿಲ್ವಲ್ಲ, ಏನೋ ಸಮಸ್ಯೆ ಇದೆ. ಒಟ್ಟ ಕೌದಳ್ಳಿಯಿಂದ ನೀಟಾಗಿ ತೆಗೆದವ್ರೆ, ಇಲ್ಲಿಂದ ಅವ್ರು ಇವ್ರನ್ನ ತೆಗಿಯಕ್ಕೆ ಆಯ್ತಾ ಇಲ್ವಾ, ಏನು ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಿಲ್ಲ. ನೋಡೋಣ, ಕೆಲಸ ಮಾಡ್ತಾ ಇದ್ರೆ ಗೊತ್ತಾಗತ್ತೆ, ಅದು ನೋಡೋಣ. ಧನ್ಯವಾದಗಳು.